Hi friends, welcome to our channel. ಇವತ್ತು ಒಂದು ಹೊಸ ವಿಚಾರದೊಂದಿಗೆ ಈ ಒಂದು ವಿಡಿಯೋದಲ್ಲಿ ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ಈಗಾಗಲೇ BESCOMನಲ್ಲಿ ಸ್ಟೇಷನ್ ಅಟೆಂಡರ್ ಹುದ್ದೆಗಳ ಸಹನ ಶಕ್ತಿ ಮುಕ್ತಾಯವಾಗಿದೆ. ಈಗ MESCOM ಮತ್ತು ಸೆಸ್ಕಾಮ್ನಲ್ಲಿ ಫಿಸಿಕಲ್ ಕೂಡ ಡೇಟ್ ಅನೌನ್ಸ್ ಆಗಿದೆ, ನಡೀತಾ ಇದೆ ಪ್ರೊಸೆಸ್. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಈಗಾಗಲೇ ಏನು BESCOMನಲ್ಲಿ ನಡೆದಂಥ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾರು ಸೆಲೆಕ್ಟ್ ಆಗಿದ್ದರಿಗೆ ಅವರಿಗೆ ಆಲ್ the best ಹೇಳುತ್ತಾ, ಈಗ ಒಂದು ಮುಖ್ಯ ವಿಷಯ ಏನೆಂದರೆ HESCOM ಮತ್ತು GESCOM ಇನ್ನೂ ಕೂಡ ಯಾವುದೇ ಯಾವುದೇ ಥರದಂತಹ ಅಪ್ಡೇಟ್ ವೆಬ್ಸೈಟ್ನಲ್ಲಿ ಕೊಟ್ಟಿರುವುದಿಲ್ಲ. ನೀವು ನೋಡ್ಬೋದು, ಇಲ್ಲಿ HESCOMನ ವೆಬ್ಸೈಟ್ಗೆ ಬಂದಿದ್ದೇನೆ. HESCOMನಲ್ಲಿರುವಂತಹ ನೋಟಿಫಿಕೇಷನ್ಸ್ ಬಗ್ಗೆ ನೀವು ತಿಳಿಸಿಕೊಡ್ತೇನೆ. ಇಲ್ಲಿ ನೋಡ್ಬೋದು ನೀವು, ಇತ್ತೀಚಿನ ಸುದ್ದಿಗಳಲ್ಲಿ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು, 2 ತಿಂಗಳ ಹಿಂದೆ ಒಂದು ನೋಟಿಫಿಕೇಷನ್ ಬಂದಿರುವುದು, ಮತ್ತೆ ಹೊಳ್ಳಿ ಯಾವುದೇ ನೋಟಿಫಿಕೇಷನ್ ಬಂದಿರುವುದಿಲ್ಲ. ಮತ್ತು ಜೆಸ್ಕಾಮ್ನಲ್ಲಿ ಕೂಡ ಯಾವುದೇ ನೋಟಿಫಿಕೇಷನ್ ಬಂದಿರುವುದಿಲ್ಲ. ನಿಮಗೆ ತೋರಿಸ್ತೇನೆ ಲೈವ್ನಲ್ಲಿ. ನೋಡ್ಬೋದು ನೀವು ಇಲ್ಲಿ ಜೆಸ್ಕಾಮ್ನಲ್ಲಿ ಕೂಡ ಯಾವುದೇ ರೀತಿಯಾದಂಥ ಅಪ್ಡೇಟ್ ಇನ್ನೂವರೆಗೂ ಕೊಟ್ಟಿಲ್ಲ. ಸರ್ವರ್ ಬಿಜಿ ಇದೆ, ಆದ ಕಾರಣ ಈ ಥರ ಮಾಡ್ತಾ ಇದೆ. ನೋಡ್ಬೋದು, BESCOMನ ತೆಗೆದುಕೊಂಡು ಬರ್ತೇನೆ. ನೋಡಿ ಸ್ನೇಹಿತರೆ, BESCOM ವೆಬ್ಸೈಟ್ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು ನೀವು, ಸ್ಟೇಷನ್ ಅಟೆಂಡರ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾದಂತಹ ಫಿಸಿಕಲ್ ಸಂಬಂಧಪಟ್ಟ ನಿಮಗೆ ಪವರ್ ಮ್ಯಾನ್ಗೆ ಸಂಬಂಧಪಟ್ಟಾಗೆ ಯಾವುದೇ ಅಪ್ಡೇಟ್ ಇರುವುದಿಲ್ಲ. ಏಕೆಂದರೆ ಬೇರೆ ಬೇರೆ ಕೆಲಸಗಳು ಇವೆ, ಇಲಾಖಾ ವರ್ಕ್ಸ್ ಇವೆ ಅಂತ ಹೇಳ್ತಿದ್ದಾರೆ. ಅಲ್ಲ, ಅಪ್ಲಿಕೇಶನ್ ಹಾಕಿ 6ರಿಂದ 7 ತಿಂಗಳು ಆಗ್ತಾ ಬಂತು, ಇನ್ನೂ ಕೂಡ ಫಿಸಿಕಲ್ ಬಿಡ್ತಾ ಇಲ್ಲ. ಇವರಿಗೆ ಬೇಗ ಮುಗಿಸೋ ಯೋಚನೆಯೇ ಇಲ್ವಾ? ಯಾವಾಗ ಬೇಕಾದರೂ ಮಾಡಿದ್ರಾಯ್ತು ಅಂತ ಸುಮ್ಮನೆ ಕುಂತಿದ್ದಾರಾ? ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ ಅನಿಸುತ್ತೆ. ಈ ಒಂದು ಪ್ರೊಸೆಸ್ ನೋಡಿದರೆ ಇನ್ನೂ ಹಲವಾರು ವಿದ್ಯಾರ್ಥಿಗಳು ಪವರ್ ಮ್ಯಾನ್ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೀರಿ. ಆ ಪವರ್ ಮ್ಯಾನ್ ಹುದ್ದೆಗೆ ಸಂಬಂಧಿಸಿದಂತೆ ಇನ್ನೂ ಕೂಡ ಯಾವುದೇ ನಿಗಮ ಮಂಡಳಿಗಳು ನೋಟಿಸ್ ಅಥವಾ ನೋಟಿಫಿಕೇಷನ್ ಯಾವುದು ಬಂದಿರುವುದಿಲ್ಲ. ಪವರ್ ಮ್ಯಾನ್ಗೆ ಅರ್ಜಿ ಭಾಳಷ್ಟು ಜನ ಸಲ್ಲಿಸಿದ್ದೀರಿ. ಈ ಒಂದು ಫಿಸಿಕಲ್ ಯಾವಾಗ ನಡೆಸುತ್ತಾರೆ ಅಂದರೆ, ಇವು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳು ಫಿಸಿಕಲ್ ಕಂಪ್ಲೀಟ್ ಆದ ನಂತರವೇ ಬಿಡ್ತಾರೆ. ಏಕೆಂದರೆ ಎರಡು ಫಿಸಿಕಲ್ಗಳು ಒಂದೇ ಬಾರಿಗೆ ನಡೆಸಲು ಸಾಧ್ಯವಿಲ್ಲ. ಏಕೆಂದರೆ ಗ್ರೌಂಡ್ಗಳು ಮತ್ತು ಫಿಸಿಕಲ್ಗೆ ಸಂಬಂಧಿಸಿದಂತೆ ಕ್ರೀಡಾಂಗಣಗಳು ಸಿಗುವುದಿಲ್ಲ. ಆದ್ದರಿಂದ ಒಂದು ಕ್ಲಾರಿಟಿ ಕೊಡಲು ಬಯಸ್ತೇನೆ. ಈ ಜೂನ್ ತಿಂಗಳಲ್ಲಿ ನಿಮ್ಮ ಫಿಸಿಕಲ್ ನಡೆಸಬಹುದು. ಏಕೆಂದರೆ ಥಿಂಕ್ ಮಾಡಿ, ಸ್ಟೇಷನ್ ಅಟೆಂಡರು ಹುದ್ದೆಗಳ ಫಿಸಿಕಲ್ ಸ್ಟಾರ್ಟ್ ಆಗಿ ಒಂದು ತಿಂಗಳ ಆಗ್ತಾ ಬಂತು. ಆದರೆ ಇನ್ನೂ ಕೂಡ GESCOM ಮತ್ತು HESCOM ಯಾವುದೇ ನೋಟಿಫೈ ಮಾಡಿದ್ದಿರೋಲ್ಲ, ಜಸ್ಟ್ ಜೂನಿಯರ್ ಸ್ಟೇಷನ್ ಅಟೆಂಡರ್ಗೆ. ಇನ್ನು ಪವರ್ ಮ್ಯಾನ್ಗೆ ಎಲ್ಲ ನಿಗಮ ಮಂಡಳಿಗಳು ಕರೆದ ನಂತರ ಒಂದೊಂದಾಗಿ ಕರೆಯುತ್ತಾ ಬಂದರೆ, ಒಂದು ಒಂದು ನಿಗಮ ಮಂಡಳಿ ಕರೆದ ನಂತರ ಸುಮಾರು ಒಂದು ವಾರ ಅಥವಾ 2 ವಾರ ಟೈಮ್ ತಗೋತಾ ಇದ್ದಾರೆ. ಹಾಗಾದರೆ 1.5 ತಿಂಗಳು ಅಥವಾ 2 ತಿಂಗಳು ಪವರ್ ಮ್ಯಾನ್ ಹುದ್ದೆಗೆ ಸಂಬಂಧಿಸಿದಂತೆ ಫಿಸಿಕಲೇ ನಡೆಸುತ್ತಾರೆ ಇವರು. ಹೀಗೆ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಿದ್ದಾರೆ ಯಾರು? ಈ ಇಲಾಖಾ ಪ್ರಾಧಿಕಾರದವರು, ನೇಮಕಾತಿ ಪ್ರಾಧಿಕಾರದವರು. ನಾನು ಹೇಳೋದಿಷ್ಟೇ, ಅವರು ಫಿಸಿಕಲ್ ಡೇಟ್ಗೋಸ್ಕರ ಕಾಯ್ತಾ ಕುಳಿತುಕೊಳ್ಳಬೇಡಿ, ಪ್ರಾಕ್ಟೀಸ್ ಮಾಡ್ತಾಯಿರಿ. ಗೊತ್ತು, ಬಹಳ ದಿನದಿಂದ ಕಾಯ್ತಾ ಇದ್ದೀರಿ ಎಲ್ಲ ಫಿಸಿಕಲ್ಗೆ. ಏನು ಮಾಡೋದು, ಅವರು ಕರೆದಾಗ ಮಾತ್ರ ಫಿಸಿಕಲ್ಗೆ ಹೋಗಲು ಸಾಧ್ಯ. ಅದಕ್ಕಾಗಿ ನೀವು ಪ್ರಾಕ್ಟೀಸ್ ಬಿಡಬೇಡಿ, ನಿಮ್ಮದು ಒಂದು ದಿನ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.